मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ವೀಕ್ಷಕರೇ, ನಿನ್ನೆ ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ದೇಶದ ವಿತ್ತ ಸಚಿವೆ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಈ ಬಜೆಟ್ ಹೇಗೆ ಕೃಷಿಗೆ ಅನುಕೂಲ ಆಗಿದೆ ಮತ್ತು ಕೃಷಿಯನ್ನ ಈ ದೇಶದ ಏನು ರೈತ ಜೈ ಕಿಸಾನ್ ಅಂತ ಹೇಳಿ ನಮ್ಮ ದೇಶದಲ್ಲಿ ಕರೆದಿದ್ದು, ಇವತ್ತು ನಿಜವಾಗ್ಲೂ ಕೃಷಿ ಲಾಭದಾಯಕವಾಗಿದೆಯಾ? ಕೃಷಿಗೆ ಈ ಬಜೆಟ್ ಏನ್ ಪೂರಕವಾಗಿದೆ ಮತ್ತು ಇದರಿಂದ ಏನ್ ಪ್ರಯೋಜನ ಆಗ್ತು ಆಗ್ಲಿಲ್ವಾ, ಇವೆಲ್ಲವನ್ನ ಕುರಿತಂತೆ ಬಹಳ ಚರ್ಚೆಗಳು ನಡೀತಾ ಇದಾವೆ. ಕೆಲವರು ಗೋಧಿ ಮೀಡಿಯಾಗಳು ಮತ್ತು ಚಾನೆಲ್ಗಳು ಯಾವ ಮಾಹಿತಿನೂ ಕೇಳದೆ ಕೇವಲ 12 ಲಕ್ಷ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ರಿಬೇಟ್ ಆಗಿದೆ ಅನ್ನೋದನ್ನು ತೋರಿಸಿ ಬಿಟ್ಟು ಬೇರೆ ಯಾವ ಮಾಹಿತಿಗಳನ್ನು ಕೊಡ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಸ್ವತಃ ಈಗ ನಾವು ರೈತರಾಗಿರ್ತಕ್ಕಂಥ, ರೈತ ಮುಖಂಡರು ಆಗಿರ್ತಕ್ಕಂಥ ಕುರುಬೂರು ಶಾಂತಕುಮಾರ್ ಅವರನ್ನು ಮಾತನಾಡಿಸೋಣ. ನಮಸ್ಕಾರ ಸರ್.
ನಮಸ್ಕಾರ
ಸರ್, ಕೃಷಿ ಸಂಬಂಧಪಟ್ಟಂಗೆ ನಿರ್ಮಲಾ ಸೀತಾರಾಮನ್ ಅವರ ಬಜೆಟ್ ನೀವು ಯಾವ ರೀತಿ ನೋಡ್ತೀರಾ?
ನೋಡಿ, ನಮ್ಮ ದೇಶದ ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಬಹಳ ಚಾಣಕ್ಯತನದಲ್ಲಿ ಬಜೆಟ್ ಮಂಡನೆ ಮಾಡಿದ್ದಾರೆ. ಅವರು ಬಜೆಟ್ ಮಾಡುವಾಗ ಚಾಣಕ್ಯತನದಲ್ಲಿ ಬಜೆಟ್ ಮಾಡಿ ರೈತರ ಕಣ್ಣಿಗೆ ಮಣ್ಣೆರಚುವಂತ ಕೆಲಸ ಮಾಡಿದ್ದಾರೆ. ಯಾಕೆ ಅಂದ್ರೆ ಆರಂಭದಲ್ಲಿ ಅವರು ಈ ದೇಶದ ಅನ್ನದಾತ ಅನ್ನದಾತ ಸುಖಿನೋ ಭವ ಅನ್ನುವಂತ ಮಾತನ್ನ ಆಡಿದ್ರು. ಅಯ್ಯೋ, ನಾವೇನೋ ರೈತರ ಅನ್ನದಾತನ ಬಗ್ಗೆ ಇಷ್ಟು ಮಾತಾಡ್ತಾರಲ್ಲ ಅಂತ ಬಹಳ ಜಾಗೃತವಾಗಿ ನೋಡಿದ್ರೆ ಅವರು ಬಜೆಟ್ ಅಲ್ಲಿ ನಮಗೆ ಕಳೆದ ವರ್ಷಕ್ಕಿಂತ ಈ ವರ್ಷದ ಬಜೆಟ್ ಅಲ್ಲಿ ಸುಮಾರು 3,60,000 ಕೋಟಿ ರೂಪಾಯಿ ಹಣ ಕಡಿತ ಮಾಡಿದ್ದಾರೆ. ಇದು ಮೊದಲನೇ ಹೊಡೆತ. ಕೃಷಿ ಕ್ಷೇತ್ರಕ್ಕೆ ಕೊಡ್ತಾ ಇದ್ದಂತ ಬಜೆಟ್ ಹಣನ ಸುಮಾರು 3,60,000 ಕೋಟಿ ಕಡಿತ ಮಾಡಿದ್ದಾರೆ. ಯಾಕೆ ಕಡಿತ ಮಾಡಿದ್ದಾರೆ? ಅಲ್ಲ, ಅವರೇ ಹೇಳಬೇಕು ಉತ್ತರನ. ಯಾಕೆ ಕಡಿತ ಮಾಡಿದ್ದಾರೆ? ಕೃಷಿ ಉದ್ಧಾರ ಆಗಿದೆಯಾ? ಕೃಷಿಗೆ ನ್ಯಾಯ ಸಿಕ್ಕಿದೆಯಾ? ಬೇಡಪ್ಪ, ನಾವೆಲ್ಲ ಕೇಳ್ತಾ ಇರ್ತಕ್ಕಂಥದ್ದು ರೈತರು ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಆಗ್ಬೇಕು ಅಂತಕ್ಕಂಥದ್ದು, ಮತ್ತೆ ರೈತರ ಕೃಷಿ ಸಾಲ ನೀತಿ ಬದಲಾವಣೆ ಆಗ್ಬೇಕು ಅಂತಕ್ಕಂಥದ್ದು, ರೈತರ ಬೆಳೆ ವಿಮೆ ನೀತಿ ಬದಲಾವಣೆ ಆಗ್ಬೇಕು ಅಂತಕ್ಕಂಥದ್ದು. ಈ ವಿಚಾರ ಬಗ್ಗೆ ಪ್ರಸ್ತಾಪನೆ ಮಾಡಿಲ್ಲ. ಸ್ವಾಮಿನಾಥನ್ ವರದಿ ಜಾರಿಗೆ ತರಬೇಕು ಅಂತ ಕೇಳ್ತೀವಿ, ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ. ಇವರು ಯಾತಕ್ಕೂ ಬೇಡದೇ ಇರ್ತಕ್ಕಂಥದ್ದು ಅನುಕೂಲ ಆಗೋದಿಲ್ಲ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಕೊಡ್ತೀವಿ ಅಂತ ದೊಡ್ಡ ದೊಡ್ಡದಾಗಿ ವೈಭವೀಕರಿಸಿ ಹೇಳ್ತಾರೆ. ಇದು ಯಾರಿಗೆ ಅನುಕೂಲ ಆಗ್ತದೆ? ಯಾರಿಗೆ ಬೇಕಾಗಿದೆ ಕಿಸಾನ್ ಕ್ರೆಡಿಟ್ ಕಾರ್ಡು? ಯಾರು ತಗೊಂಡಿದ್ದಾರೆ?
ಕಳೆದ 6-7 ವರ್ಷಗಳಿಂದ ಇದೆ. ಸುಮಾರು 0.5% ರೈತರು ಕೂಡ ತಗೊಂಡಿಲ್ಲ ಅದ್ರಲ್ಲಿ. ಇದನ್ನ ವೈಭವೀಕರಿಸಿ ಮಾತಾಡ್ತಾರೆ. ಇದು ರೈತರ ಕಣ್ಣೆಚ್ಚಕ್ಕೆ ಮಣ್ಣೆಚ್ಚುವಂತ ಕೆಲಸ ಅಂತಕ್ಕಂಥದ್ದನ್ನ ನಾವು ಹೇಳ್ತಾ ಇದೀವಿ. ಈ ರೀತಿ ಆದ್ರೆ ಕೃಷಿ ಕ್ಷೇತ್ರ ಉದ್ಧಾರ ಆಗಲ್ಲ. ಕಾರ್ಪೊರೇಟ್ನವರು ಕೃಷಿಯನ್ನ ಹಿಡ್ಕೊಳ್ಳಿಕ್ಕೆ ಬೇಕಾದಂತ ವಾಮ ಮಾರ್ಗಗಳನ್ನ ಬಳಸ್ತಾ ಇದ್ದಾರೆ. ಇದಕ್ಕೆ ನಾವು ಖಂಡಿತವಾಗ್ಲೂ ಅವಕಾಶ ಕೊಡೋದಿಲ್ಲ. ದೇಶದ ರೈತರು ನಾವು ಸಂಘಟಿತರಾಗಿದ್ದೀವಿ, ಜಾಗೃತರಾಗಿದ್ದೀವಿ. ಇವರಿಗೆಲ್ಲ ಸರಿಯಾದ ಪಾಠವನ್ನು ಕಲಿಸ್ತೀವಿ.
ಅಲ್ಲ, ಇಲ್ಲಿ ಮುಖ್ಯವಾಗಿ ಕ್ರೆಡಿಟ್ ಕಾರ್ಡ್ ಕೊಟ್ಟಿದ್ದೀವಿ, ಅದು ಕ್ರೆಡಿಟ್ ಕಾರ್ಡ್ ಮಿತಿಯನ್ನ ಹೆಚ್ಚಳ ಮಾಡ್ತೀವಿ, ಮತ್ತೆ 100 ಜಿಲ್ಲೆಗಳನ್ನ ಮಾದರಿಯ ತಗೊಳ್ಕೊಳ್ತೀವಿ. ಈ ರೀತಿ ರೈತರಿಗೆ ಏನು ಅರ್ಥನೇ ಆಗಲ್ಲ. ಅದೇನು ಹೇಳ್ತಾರೆ ಅಂತಲೇ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ನಿಮ್ಗೇನಾದ್ರು ಅರ್ಥ ಆಗಿದೆಯಾ ಅದು?
ನನಗೆಲ್ಲ ಅದಕ್ಕೆ ಹಿಡಿದು ಇದು ಬಜೆಟ್ ಅಂತಕ್ಕಂಥದ್ದು ರೈತರ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥ ಬಜೆಟ್ ಕನ್ನಡಿ ಒಳಗಿನ ಗಂಟು. ಕನ್ನಡಿ ಒಳಗಡೆ ಗಂಟು ಕಂಡ್ರೆ ನಮ್ಗೆ ಏನಕ್ಕೆ ಅನುಕೂಲ ಆಯ್ತದೆ? ಅದು ಬಿಚ್ಚಕ್ಕೂ ಹೋಗಲ್ಲ, ತಿನ್ನಕ್ಕೂ ಹೋಗಲ್ಲ, ಯಾತಕ್ಕೂ ಹೋಗಲ್ಲ. ಗಂಟು ಮಾತ್ರ ಆಕರ್ಷಣೀಯ ಕಾಣ್ತಾ ಇರ್ತದೆ ಅಷ್ಟೇ. ಆ ಗಂಟು ಇದು ಬಜೆಟ್ ಇವತ್ತು ಘೋಷಣೆ ಮಾಡಿರೋದು. ಅದರಿಂದ ಏನು ಘೋಷಣೆ ಮಾಡ್ತಾ ಇದಾರೆ, ಏನೇನು ಹೇಳ್ತಾ ಇದಾರೆ, ಇವೆಲ್ಲ ರೈತರಿಗೆ ಚಳ್ಳೆ ತಿನ್ಸುವಂತ ಕೆಲಸ ಮಾಡ್ತಾ ಇದಾರೆ. ಅದಕ್ಕೆ ಅವಕಾಶ ಇಲ್ಲ. ನಿರ್ಮಲಾ ಸೀತಾರಾಮನ್ ಅವರು ಯಾವತ್ತೂ ಕೂಡ ಈ ರೀತಿ ರೈತರಿಗೆ ಮೋಸ ಮಾಡಬಾರ್ದು. ನಾವು ಕೇಳ್ತಕ್ಕಂಥದ್ದು ರೈತರ ಸಾಲವನ್ನು ಮಾಡಿದ್ದಾರೆ. ಕೃಷಿ ಜಮೀನನ್ನು ಮುಟ್ಗೋಲು ಹಾಕತ್ತಾರೆ, ಮುಟ್ಗೋಲು ಹಾಕೊಂಡು ಆನ್ಲೈನ್ ಮೂಲಕ ಮಾರಾಟ ಮಾಡ್ತಾ ಇದ್ದಾರೆ. ಇದು ಈ ಕಾಯ್ದೆನ ರದ್ದು ಮಾಡಬೇಕು ಅಂತಕ್ಕಂಥದ್ದು. ರೈತರ ಸಾಲ ತಗೋಬೇಕಾದ್ರೆ
ನೀವು ಹೇಳ್ರಲ್ಲ, ಈ ಕಾಯ್ದೆ ಹೇಳ್ತಾ ಇದೀರಲ್ಲ, ಇದು ಬಹುತೇಕರು ಇದನ್ನ ಯಾರು ಚರ್ಚೆ ಮಾಡ್ತಾ ಇಲ್ಲ. ಇದು ಏನು ಅಂತ ಏನು ಎಲ್ಲೂ ಚರ್ಚೆ ಆದಂಗೆ ಕಾಣ್ತಾ ಇಲ್ಲ. ಇದು
ನನ್ನನ್ನು ಚರ್ಚೆ ಆಗ್ತಾ ಇಲ್ಲ ಅಂತಲ್ಲ, ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ. ಮೈಸೂರಿಗೆ ನಿರ್ಮಲಾ ಸೀತಾರಾಮನ್ ಅವರು ಬಂದಾಗ ಇದನ್ನ ನಾವು ಪ್ರಸ್ತಾಪ ಮಾಡಿದ್ವಿ. ಅದ್ರ ಬಗ್ಗೆ ಗಂಭೀರವಾಗಿ ಗಮನ ಹರಿಸಿ ಅಂತ ಹೇಳಿದ್ದಾರೆ. ಸರ್ಫೈಸಿ ಆಕ್ಟ್ ರದ್ದು ಮಾಡಬೇಕು, ರೈತರ ಕೃಷಿ ಭೂಮಿಯೆಲ್ಲ ಕಾರ್ಪೊರೇಟ್ ಅವ್ರ ಕೈಗೆ ಸಿಗಾಕೋತದೆ, ರೈತರಿಗೆ ಸಾಲ ಸಿಗೋದಿಲ್ಲ, ಈ ಸಿಬಿಲ್ ಸ್ಕೋರ್ ರದ್ದು ಮಾಡಬೇಕು ಅಂತ ಕೇಳಿದೀವಿ. ಅದ್ರ ಬಗ್ಗೆ ಗಂಭೀರವಾಗಿ ಗಮನ ಹರಿಸಿ ಅಂದರು. ಇವತ್ತು ಗಂಟೆ ಏನೂ ಮಾಡಿಲ್ಲ, ಬಜೆಟ್ ಎಲ್ಲ ಕೂಡ ಅದ್ರ ಬಗ್ಗೆ ಮಾತಾಡಿಲ್ಲ.
ಅಲ್ಲ, ಈಗ ಸಿಬಿಲ್ ಸ್ಕೋರ್ ಸಿಬಿಲ್ ಅನ್ನೋದು ಒಂದು ಪ್ರೈವೇಟ್ ಸೆಕ್ಟರ್, ಪ್ರೈವೇಟ್
ಪ್ರೈವೇಟ್ ಅಲ್ಲ, ಸಿಬಿಲ್ ಸ್ಕೋರ್ ಅಂತಕ್ಕಂಥದ್ದು ಸರ್ಕಾರದ ಇಲ್ಲಿರೋದು. ಏನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು ಮಾಡಿರ್ತಕ್ಕಂಥ ಪಾಲಿಸಿ, ಅದನ್ನು ತೆಗಿಬೇಕು. ಕೃಷಿ ಕ್ಷೇತ್ರ ಹವಾಮಾನದ ಮೇಲೆ ನಿರ್ಮಾಣ ಆಗ್ತದೆ. ಮಳೆ ಬರ್ತದೆ, ಬರಗಾಲ ಬರ್ತದೆ, ಗುಡುಗು ಬರ್ತದೆ, ಮಿಂಚು ಬರ್ತದೆ, ಬೆಳೆ ಬೆಳೆದ ಕೈ ಸಿಕ್ಕಲ್ಲ, ಸಕಾಲಕ್ಕೆ ಹಣ ಕಟ್ಟಕ್ಕಾಗಲ್ಲ, ಆಗ ಸಿಬಿಲ್ ಸ್ಕೋರ್ ಬರೋದಿಲ್ಲ. ಅಂತ ಸಂದರ್ಭದಲ್ಲಿ ರೈತ ಹೆಂಗ್ ಸಾಲ ಕಟ್ಟಕ್ಕಾಗ್ತದೆ? ಸಿಬಿಲ್ ಬರಲಿಲ್ಲ ಅಂದ್ರೆ ಮತ್ತೆ ಸಾಲ ಸಿಗೋದಿಲ್ಲ. ಇವರು ಮಾಡ್ತಕ್ಕಂಥ ವ್ಯವಸ್ಥೆಗಳು ಹೀಗೇನೆ. ಸಿಬಿಲ್ ಸ್ಕೋರ್ ನೋಡಿ ಸಾಲ ಕೊಡಿ ಅಂತಕ್ಕಂಥ ಪದ್ಧತಿನ ರದ್ದು ಮಾಡಬೇಕು.
ಕೃಷಿಕರಿಗೆ ರೈತರಿಗೆ ರದ್ದು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ವಿಚಾರ. ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ. ಬೆಳೆ ವಿಮೆ ಇದೆ, ಬೆಳೆ ವಿಮೆ ಕಂಪನಿಗಳಿಗೆ ಅನುಕೂಲ ಆಗ್ತಾ ಇದೆಯೇ ಹೊರತು ರೈತರಿಗೆ ಏನೇನು ಅನುಕೂಲ ಆಗ್ತಾ ಇಲ್ಲ. ಅದನ್ನು ತಿದ್ದುಪಡಿ ಮಾಡಿ ಅಂತ ಕೇಳ್ತಾ ಇದೀವಿ, ಅದ್ರ ಬಗ್ಗೆ ಮಾತಾಡಿಲ್ಲ. ಇದು ಬಹಳ ದುರಂತದ ವಿಚಾರ. ರೈತರ ಬಗ್ಗೆ ಮಾತಾಡ್ತಾರ ಹೊರತು ರೈತರು ಬೇಕಾದಂತ ಯೋಜನೆಗಳನ್ನ ತರ್ತಾ ಇಲ್ಲ. ಇದು ಮೋಸ, ರೈತರ ಕಣ್ಣಿಗೆ ಮಣ್ಣೆರಚುವಂತ ಕೆಲಸ.
ಏನೋ ಯೂರಿಯಾ ಏನೋ ಮಾಡ್ತೀವಿ ಅಂತಾರ, ಯೂರಿಯಾ ಘಟಕ, ಯೂರಿಯಾ ಇದು
ಏನು ಮಾಡಿಲ್ಲ ಸರ್. ರಸಗೊಬ್ಬರಗಳಿಗೆ ಕೊಡ್ತಾ ಇದ್ದಂತ ಸಬ್ಸಿಡಿನ 1,74,000 ಕೋಟಿಲಿ ಅದನ್ನ ಸುಮಾರು 10,000 ಕೋಟಿ ಅಷ್ಟು ಕಡಿಮೆ ಮಾಡಿದ್ದಾರೆ. ಅದಕ್ಕೂ ಕೂಡ ಹಣ ಕಡಿತ ಮಾಡಿದ್ದಾರೆ. ಇವರು ಏನೋ ಏನೋ ಮಾಡ್ತಾ ಇದಾರೆ, ಅವ್ರಿಗೆ ಅರ್ಥ ಆಗ್ತಾ ಇದೆಯಲ್ಲೋ ಗೊತ್ತಾಗ್ತಾ ಇಲ್ಲ. ನೋಡೋಣ ಏನೇನು ಮಾಡ್ತಾರೆ ನೋಡೋಣ, ಕಾದ್ ನೋಡ್ತೀವಿ. ಅದಕ್ಕೆ ನಾವು ದೆಹಲಿಯಲ್ಲಿ ಗಡಿಯಲ್ಲಿ ರೈತರು ಹೋರಾಟ ಮಾಡ್ತಾ ಇದೀವಿ. ನಮ್ಗೆ MSP guarantee ಕಾನೂನು ಆಗೋ ತನಕ ಹೋರಾಟದಿಂದ ಹಿಂದೆ ಸರಿಯೋ ಪ್ರಶ್ನೆನೇ ಇಲ್ಲ. ಹೋರಾಟ ಮಾಡೇ ಮಾಡ್ತೀವಿ, ನ್ಯಾಯ ತಗೊಂಡೇ ತಗೊಳ್ತೀವಿ.
ಈಗ MSP ಮತ್ತೆ MS Swaminathan ವರದಿ ಅಂದ್ರೆ ಖಾತ್ರಿ ಕಾನೂನು ಇವೆಲ್ಲವನ್ನು ಮಾಡೋದಕ್ಕೆ ಈ ಸರ್ಕಾರಕ್ಕೆ ನೀವು ಎಷ್ಟು ಮನವಿ ಸಲ್ಲಿಸಿದ್ರು ಇನ್ನೂ ಸರ್ಕಾರಕ್ಕೆ ಮನವರಿಕೆ ಆಯ್ತಿಲ್ಲ. ಬೇರೆ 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 ತಂತ್ರಗಾರಿಕೆ, ಬೇರೆ ಬೇರೆ ಮಾತುಗಳನ್ನ ಹೇಳ್ತಾ ಕಾಲ ಹೇಳ್ತಾ ಇದ್ದಾರೆ. ಇದು ಎಲ್ಲಿವರೆಗೂ ನಡೆಯುತ್ತೆ? ಇದು ಎಲ್ಲಿವರೆಗೂ ನೀವು ಅವ್ರ ಮಾತನ್ನ ಕೇಳ್ತಾ ಕೂತ್ಕೋತೀರಾ?
ನೋಡಿ, ನಾವು ಅರ್ಜಿ ಕೊಡೋ ಮಟ್ಟದಲ್ಲಿ ಇಲ್ಲ. ಈಗಾಗಲೇ ಹೋರಾಟ ಮಾಡಿ ಸಾವಿರಾರು ಜನ ರೈತರು ಪ್ರಾಣ ಕಳ್ಕೊಂಡಿದ್ದಾರೆ. ಈಗಾಗಲೇ ನಮ್ಮ ರೈತರು ದೆಹಲಿ ಗಡಿಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಒಂದು ಸಂಸದೀಯ ಸಮಿತಿ ಇದೆ, ಕೃಷಿ ಸಂಸದೀಯ ಸಮಿತಿ. ಅದರಲ್ಲಿ 31 ಜನ ಲೋಕಸಭಾ ಸದಸ್ಯರಿದ್ದಾರೆ, 16 ಜನ BJP MPಗಳಿದ್ದಾರೆ. ಅವರೆಲ್ಲ ಕೂಡ ಕೃಷಿ ಬಗ್ಗೆ ಅಧ್ಯಯನ ಮಾಡಿ ನವೆಂಬರ್ 18ನೇ ತಾರೀಕು ಒಂದು ವರದಿಯನ್ನು ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರಕ್ಕೆ. ಅದರಲ್ಲಿ MSP guarantee ಮಾಡಬೇಕು ಅಂತಕ್ಕಂಥದ್ದು ರೈತರು ಹೋರಾಟ ನೈಜವಾಗಿದೆ. ಇದ್ರ ಬಗ್ಗೆ ಜಾಗೃತಿ ಕ್ರಮ ತಗೊಳ್ಳಿ, ರೈತರಿಗೆ ಇದು ಬಹಳ ಮುಖ್ಯವಾಗಿದೆ ಅನ್ನುವಂಥ ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ಅದು ಈ ಸರ್ಕಾರದಲ್ಲಿರ್ತಕ್ಕಂಥ ಕಮಿಟಿ. ಮತ್ತು ಎರಡನೇದಾಗಿ ಸರ್ವೋಚ್ಚ ನ್ಯಾಯಾಲಯ ದೆಹಲಿ ರೈತರ ಹೋರಾಟದ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಲಿಕ್ಕೆ ಸರ್ವ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ನವಾಬ್ ಸಿಂಗ್ ಅಂತ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡ್ತದೆ. ಆ ಸಮಿತಿಯವರು ಕೂಡ ಪ್ರಾಥಮಿಕ ವರದಿಯನ್ನು ಸಲ್ಲಿಸ್ತಾ ಇದ್ದಾರೆ. ನವೆಂಬರ್ 22ನೇ ತಾರೀಕು ಸುಪ್ರೀಂ ಕೋರ್ಟ್ ಸಲ್ಲಿಸಿದ್ದಾರೆ. ಅವರು ಕೂಡ ದೇಶದ ರೈತರ ಆತ್ಮಹತ್ಯೆ ತಪ್ಪಿಸ್ಲಿಕ್ಕೆ, ರೈತರ ಸಮಸ್ಯೆಗಳಿಗೆ ತಪ್ಪಿಸ್ಲಿಕ್ಕೆ ಮತ್ತು ರೈತರು ಕೇಳ್ತಕ್ಕಂಥ MSP guarantee ಕಾನೂನು ಮಾಡಬೇಕಾದ್ದು ಅತ್ಯವಶ್ಯಕ ಇದೆ. ಅದನ್ನು ಮಾಡಲಿಕ್ಕೆ ಸರ್ಕಾರ ಕ್ರಮ ಕೈಗೊಳ್ಳಿಕ್ಕೆ ತಾವು ಡೈರೆಕ್ಷನ್ ಕೊಡಿ ಅಂತ ಸುಪ್ರೀಂ ಕೋರ್ಟ್ಗೆ ವರದಿ ಕೊಟ್ಟಿದ್ದಾರೆ. ಅವರು ವರದಿ ಕೊಟ್ಟಿದ್ದಾರೆ ನವೆಂಬರ್ 18ನೇ ತಾರೀಕು. ಅದೆಲ್ಲದಕ್ಕಿಂತ ಮಿಗಿಲಾಗಿ 2011ರಲ್ಲಿ ಗುಜರಾತ್ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ನರೇಂದ್ರ ಮೋದಿ ಅವರು, ಅಂದಿನ ಮನಮೋಹನ್ ಸಿಂಗ್ ಅವರು ಮುಖ್ಯಮಂತ್ರಿಗಳ ಸಮಿತಿಯಲ್ಲಿ ಒಂದು ಸಮಿತಿಯನ್ನು ಮಾಡ್ತಾರೆ ಅಧ್ಯಕ್ಷತೆಯಲ್ಲಿ. ಆ ಸಮಿತಿಯ ಅಧ್ಯಕ್ಷರಾಗಿ ಗುಜರಾತ್ ಮುಖ್ಯಮಂತ್ರಿಯಾಗಿದ್ದ ನರೇಂದ್ರ ಮೋದಿ ಅವರು ಅಧ್ಯಕ್ಷರಾಗಿ ವರದಿಯನ್ನ ಕೊಡ್ತಾರೆ. ಏನಂತ ಕೊಡ್ತಾರೆ? MSP guarantee ಕಾನೂನು ಈ ದೇಶದ ರೈತರ ಹಿತಕ್ಕಾಗಿ ಮಾಡಲೇಬೇಕಾಗ್ತದೆ. ಎಲ್ಲ ಬೆಳೆಗಳಿಗೂ ಕನಿಷ್ಠ ಬೆಂಬಲ ಬೆಲೆ, ಕನಿಷ್ಠ ಖಾತ್ರಿ ಕಾನೂನನ್ನು ಜಾರಿ ಮಾಡ್ತಕ್ಕಂಥದ್ದು ಒಳ್ಳೆಯದು ಅಂತ ವರದಿಯನ್ನು ಕೊಡ್ತಾರೆ. ಆ ವರದಿ ಕೊಟ್ಟು 14 ವರ್ಷ ಆಗಿದೆ.
ಈಗ ಪ್ರಧಾನಮಂತ್ರಿಗಳಾಗಿದ್ದಾರೆ, ಇಷ್ಟೆಲ್ಲ ವರದಿ ಬಂದಿದೆ, ಯಾಕೆ ಮಾಡ್ತಾ ಇಲ್ಲ ಇವರು? ಅದು ಹೇಳ್ಬೇಕಲ್ವ ಅವ್ರುವೆ? ಯಾಕೆ ರೈತರಿಗೆ ಈ ರೀತಿ ಮೋಸ ಮಾಡ್ತಾ ಇದ್ದಾರೆ? ಇದು ನಾವು ರೈತರು ಅರ್ಜಿ ಕೊಡೋದಲ್ಲ. ಇವತ್ತು ಯಾರು ಕೃಷಿ ಕ್ಷೇತ್ರದಲ್ಲಿ ಬಿಜೆಪಿ ಇರ್ತಕ್ಕಂಥ ರೈತರ ಮಕ್ಕಳು ಬಿಜೆಪಿಲಿ ಕಾರ್ಯಕರ್ತರಾಗಿದ್ದಾರೆ, ಅವರು ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮಾಡ್ತಾ ಇದ್ದಾರೆ ರೈತರ ಹೋರಾಟದ ಬಗ್ಗೆ, ದೆಹಲಿ ಗಡಿಯಲ್ಲಿ ಹೋರಾಟ ಮಾಡೋದ್ರ ಬಗ್ಗೆ ಚರ್ಚೆಗಳನ್ನ ಕಾಮೆಂಟ್ಗಳನ್ನ ಮಾಡ್ತಾರೆ. ಇವರು ರೈತರು ನಿಜವಾದ ರೈತರ ಮಕ್ಕಳಾಗಿದ್ರೆ, ನಿಜವಾಗ್ಲೂ ರೈತರ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಕಾಮೆಂಟ್ ಮಾಡಬಾರ್ದು ರೈತರ ಚಳುವಳಿ ಬಗ್ಗೆ. ನಾವು ಕೇಳ್ತಾ ಇರ್ತಕ್ಕಂಥದ್ದು ಇಡೀ ದೇಶದ ರೈತರ ಒಳಿತಿಗಾಗಿ MSP guarantee ಕಾನೂನು ಆಗ್ಬೇಕು ಅಂತಕ್ಕಂಥದ್ದು ಎಲ್ಲಾ ರೈತರಿಗೂ ಅನುಕೂಲ ಆಗುವಂತ ವಿಚಾರ. ನಿಮಗೆ ತಾಕತ್ತಿದ್ರೆ, ನೀವು ಪಕ್ಷದ ನಿಜವಾದ ಕಾರ್ಯಕರ್ತರಾಗಿದ್ರೆ, ನಿಮ್ಮ ಪಕ್ಷದ ಮುಖಂಡರಿಗೆ, ನಿಮ್ಮ ಪಕ್ಷದ ಎಂಪಿಗಳಿಗೆ ಇದನ್ನ ಗಮನ ಸೆಳೆದು, ಪ್ರಧಾನಿ ಗಮನ ಸೆಳೆದು ಕೆಲಸ ಮಾಡಿಸಿ. ಆಗ ನಿಮ್ಮನ್ನ ಒಪ್ತೀವಿ. ನೀವು ನಮ್ಮ ಚಳವಳಿ ಬಗ್ಗೆ ಟೀಕೆ ಮಾಡೋದಲ್ಲ ನಿಮ್ಗೆ ಅಧಿಕಾರ ಇಲ್ಲ. ನೀವು ನಿಜವಾಗ್ಲೂ ನೀವು ಕಾರ್ಯಕರ್ತರಾಗಿದ್ರೆ ನೀವು ಕೆಲಸ ಮಾಡಿ ಅಂತ ನಾನು ಮನವಿ ಮಾಡ್ತೀನಿ. ಸುಮ್ಮನೆ ಡೋಂಗಿ ಹೇಳಿಕೆಗಳು ಕೊಡೋದು, ಟೀಕೆ ಮಾಡ್ತಕ್ಕಂಥದ್ದು ಒಳ್ಳೇದಲ್ಲ ಯಾವತ್ತಿಗೂ. ನಾವು ಇಡೀ ದೇಶದ ರೈತರ ಉಳಿವಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಇದು ಯಾವುದೇ ರಾಜಕೀಯ ಅಲ್ಲ, ರಾಜಕೀಯ ಹಿತಾಸಕ್ತಿಗಲ್ಲ, ರೈತರ ಹಿತಾಸಕ್ತಿಗಾಗಿ ಮಾಡ್ತಕ್ಕಂಥ ಹೋರಾಟ.
ಇಲ್ಲಿ ಸರ್ ನಾವು ಮುಖ್ಯವಾಗಿ ಗಮನಿಸಬೇಕಾದದ್ದು, ನೀವು ಆಗ್ಲೇ ಹೇಳ್ತಾ ಇದ್ರಿ
ನೀರ್ ಬೇಕು ಬಾಬು
ಸರ್.
ಹಾ
ಕರ್ನಾಟಕ ಸರ್ಕಾರ, ಕರ್ನಾಟಕ ಸರ್ಕಾರ ಈ ಕುರಿತಂತೆ ನಿಮಗೆ ಯಾವ ರೀತಿಯ ಬೆಂಬಲವನ್ನು ಕೊಟ್ಟಿದೆ ಸರ್?
ಸರ್, ಯಾವ ಕರ್ನಾಟಕ ಸರ್ಕಾರನೂ ಅಷ್ಟೇ, ಕೇಂದ್ರ ಸರ್ಕಾರನೂ ಅಷ್ಟೇ, ಇವರು ಎಲ್ಲ ಮಾಡ್ತಾರೆ. ನಿನ್ನೆ ಮುಖ್ಯಮಂತ್ರಿಗಳು ಬಜೆಟ್ ಬಗ್ಗೆ ಟೀಕೆ ಮಾಡುವಾಗ ಏನಂತ ಹೇಳಿದ್ದಾರೆ, MSP guarantee ಕಾನೂನು ಕೇಳ್ತಾ ಇದ್ದಾರೆ, ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಚಕಾರನೇ ಎತ್ತಿಲ್ಲ ಕೇಂದ್ರ ಸರ್ಕಾರ ಅಂತ ಟೀಕೆ ಮಾಡಿದ್ದಾರೆ. ಒಬ್ಬ ಮುಖ್ಯಮಂತ್ರಿಯಾಗಿ ಟೀಕೆ ಮಾಡಿದ್ದಾರೆ. ಸರಿ ಸರಿ, ನೀವು ಆಂಧ್ರ ಪ್ರದೇಶದಲ್ಲಿ ಜಗನ್ಮೋಹನ್ ರೆಡ್ಡಿ ಅವರು ಒಂದು ಬಿಲ್ ಪಾಸ್ ಮಾಡಿದ್ದಾರೆ, ರೈತರ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಮಾಡಿದ್ದೀವಿ ಅಂತ ಒಂದು ಬಿಲ್ ಮಾಡಿದ್ದಾರೆ ಸರ್ಕಾರ ಹೋಗುವ ಅಂತಿಮ ಘಟ್ಟದಲ್ಲಿ. ಅದನ್ನ ನೀವು ಮಾಡಿ ರಾಜ್ಯ ಸರ್ಕಾರದವರು, ಅದೇ ಬಿಲ್ ನಿಮಗೆ ಕೊಡ್ತೀವಿ ನಾವು, ಮಾಡಿ ನೀವು. ಯಾವುದೇ ರೈತ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆಗಿಂತ ಕಡಿಮೆ ಖರೀದಿ ಮಾಡಬಾರ್ದು, ಖರೀದಿ ಮಾಡಿದ್ರೆ 50,000 ರೂಪಾಯಿ ದಂಡ ಅಥವಾ ಶಿಕ್ಷೆ ಅಂತ ಮಾಡಿದ್ದಾರೆ. ನೀವು ಮಾಡಿ ರಾಜ್ಯ ಸರ್ಕಾರ. ಯಾಕೆ ನಿಮ್ಗೆ ಆಗಲ್ವಾ? ನೀವು ಬರೀ ಬೇರೆ ಟೀಕೆ ಮಾಡೋದು ಮಾತ್ರ ನಿಮ್ಗೆನಾ? ನೀವು ಮಾಡಿ. ನೀವೇ ಅಧಿಕಾರಕ್ಕೆ ಬರೋಕ್ಕೂ ಮೊದಲು ನೀವೇನ್ ಹೇಳಿದ್ರಿ? APMC ಕಾಯ್ದೆ ಜಾರಿ ತರ್ತೀವಿ, ಬಿಸ್ತೀರ್ ಕೊಡಪ್ಪ, ತಿದ್ದುಪಡಿ ಕಾಯ್ದೆ ಜಾರಿ ತಂದ್ರ, ಭೂ ಸುಧಾರಣೆ ಕಾಯ್ದೆ ತಿದ್ದುಪಡಿ ಜಾರಿ ಮಾಡಿದ್ರ? ಮಾಡಿಲ್ಲ. ಅಧಿಕಾರಕ್ಕೆ ಬಂದು 10 ತಿಂಗಳಾಯ್ತಲ್ಲ, ಹಾಲ್ಗೆ 5 ರೂಪಾಯಿ ಪ್ರೋತ್ಸಾಹ ಧನ ಕೊಡ್ತಿದ್ರಲ್ಲ, ಅದ್ರ ರೇಟ್ ಮಾಡಿದ್ದೀರಾ? ಯಾಕೆ ಮಾಡಿಲ್ಲ? 800 ಕೋಟಿ ಕೊಡ್ಬೇಕು, ಕೋಟಿ ದುಡ್ಡ. ಈಗ ರೈತರಲ್ಲಿ 36 ಲಕ್ಷ ಜನ ಮಹಿಳೆಯರೇ ಹೈನುಗಾರಿಕೆ ಮಾಡ್ತಾ ಇದ್ದಾರೆ. ಇವರು ಹಣ ಇದು ಲೀಟರ್ಗೆ 5 ರೂಪಾಯಿ ಕೊಡ್ಬೇಕಾದ್ರು ಸರ್ಕಾರದ ಕರ್ತವ್ಯ. ಇದನ್ನು ನೀವು ಮಾಡಿ. ನೀವು ಫಸ್ಟು ಶುದ್ಧವಾಗಿರಿ, ಆಮೇಲೆ ಬೇರೆ ಟೀಕೆ ಮಾಡಿ ಅಲ್ವಾ?
ರಾಜ್ಯ ಸರ್ಕಾರ ನೀವೇ ರೈತರ ಕೆಲಸ ಮಾಡ್ತಾ ಇದೀರಿ, ಕೇಂದ್ರ ಸರ್ಕಾರ ಸರಿ ಇಲ್ಲ ಅಂತ ಹೇಳ್ತೀರಿ ನಿಜ. ಅವರು ಸರಿಲ್ಲ, ನೀವು ಸರಿಲ್ಲ, ಆಗ ನಾವೇನ್ ಮಾಡ್ಬೇಕು?
ನೀವು ಸರಿ.
ನಾವು ಓಟ್ ಕೊಟ್ಟಿರೋ ಜನ ಏನಾಗಬೇಕು?
ಹೌದು,
ನಿಮ್ಮಿಬ್ಬರು ಜಗಳದಲ್ಲಿ ನಾವು ಸಾಯ್ಬೇಕಾ? ನನಗೇನು ಆ ಪಕ್ಷ ಆ ಸರ್ಕಾರ, ಆ ಪಕ್ಷ ಸರ್ಕಾರ ಈ ಸರ್ಕಾರ ಅಲ್ಲ, ನಮ್ಮ ಸರ್ಕಾರ ಇದು. ನಾವೆಲ್ಲ ಜನ ಓಟ್ ಕೊಟ್ಟು ಗೆಲ್ಸಿರೋ ಸರ್ಕಾರ ಇದು. ಇದು ಕಾಂಗ್ರೆಸ್ನವ್ರದ್ದು ಬಿಜೆಪಿ ಸರ್ಕಾರ ಅಂತ ಹೇಳಲ್ಲ ನಾವು. ನಮ್ಮ ಸರ್ಕಾರ, ನಮ್ಮ ಸರ್ಕಾರ ಆದ್ಮೇಲೆ ನಿಮ್ಮ ಜವಾಬ್ದಾರಿ ಇದೆಯಲ್ವ, ಮಾಡಿ ಅದನ್ನ. ನಾನು ಹೇಳೋದಷ್ಟೇ ಮುಖ್ಯಮಂತ್ರಿಗಳಿಗೆ ಕೇಳೋದು ಇಷ್ಟೇ ಪ್ರಶ್ನೆ, ನಾನು ಮಾಡಿ ನೀವು. ನಾವೇ ನಿಮ್ಮನ್ನ ವೈಯಕ್ತಿಕವಾಗಿ ಏನು ಯೋಚನೆ ಮಾಡ್ತಾ ಇಲ್ವಲ್ಲ, ರೈತರ ಪರವಾಗಿ ಕೇಳ್ತಾ ಇದ್ದೀವಿ, ಮಾಡಿ. ನೀವು ಬೇರೆಯವ್ರು ಸುಲಭ ಟೀಕೆ ಮಾಡ್ತೀರಿ, ನಿಮ್ಮ ಮಂತ್ರಿಗಳು ನೀವೆಲ್ಲ. ನೀವೇನು ಬಜೆಟಲ್ಲಿ ಮಾಡ್ಬಿಡ್ತೀರ ನೀವು? ಮಾಡಿ ಮಾಡಿ ಬಜೆಟಲ್ಲಿ ನೋಡ್ತೀವಿ ನೀವು. ಹೋದ್ ಸರಿ ಬಜೆಟಲ್ಲಿ ಹೇಳಿದ್ರಿ ನೀವು ಚುನಾವಣೆಯಲ್ಲಿ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ ರದ್ದು ಮಾಡ್ತೀವಿ ಅಂದ್ರೆ ಮಾಡಿದ್ರ? APMC ತಿದ್ದುಪಡಿ ಕಾಯ್ದೆ ಜಾರಿ ಮಾಡ್ತೀವಿ, ತಿದ್ದುಪಡಿ ರದ್ದು ಮಾಡ್ತೀವಿ ಅಂದ್ರೆ ಮಾಡಿದ್ರ? ನಿಮ್ಮ MLA ಇವತ್ತು ರಾಜೀನಾಮೆ ಕೊಟ್ಟಿದ್ರಲ್ಲ BR Patil ಅವ್ರು ಹೇಳಿದ್ರಲ್ಲ,
ಬಿಜೆಪಿ ಸರ್ಕಾರ ತಂದ ಕಾಯ್ದೆಗಳನ್ನ ರದ್ದು ಮಾಡ್ತೀವಿ ಅಂತಲೇ ಅಧಿಕಾರಕ್ಕೆ ಬಂದದ್ದು.
ಹೌದು.
ಈಗ ಆಂಧ್ರ
ಯಾವುದೇ ಸರ್ಕಾರ
ಆಂಧ್ರ ಪ್ರದೇಶದಲ್ಲಿ ಏನು 2023ರಲ್ಲಿ ಏನು ಜಾರಿಗೆ ತಂದಿದೆ, ಆ ಬಿಲ್ ಪಾಸ್ ಮಾಡಿದ್ರೆ ಇಲ್ಲಿ ಕರ್ನಾಟಕಕ್ಕೆ ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಸರ್? ಮತ್ತು ರಾಜ್ಯ ಸರ್ಕಾರಕ್ಕೆ ಏನಾದರೂ ಹೊರೆ ಆಗುತ್ತಾ, ಅನುಕೂಲ ಆಗುತ್ತಾ, ಹೇಗೆ ಅದು ಯಾವ ರೀತಿ?
ಸರ್, ಯಾವ ರೀತಿ ಏನೂ ಆಗಲ್ಲ. ಅವ್ರೊಂದು ಬಿಲ್ ಪಾಸ್ ಮಾಡಿದ್ದಾರೆ, ರೈತರ ಎಲ್ಲ ಉತ್ಪನ್ನಗಳಿಗೂ ತರಕಾರಿ ಹಣ್ಣು ಎಲ್ಲದಕ್ಕೂ ಕೂಡ ಒಂದು ಮಿನಿಮಮ್ ಸಪೋರ್ಟ್ ಪ್ರೈಸ್ ಮಾಡ್ತೀವಿ, ಅದಕ್ಕಿಂತ ಕಡಿಮೆಯಾಗಿ ಯಾರು ಖರೀದಿ ಮಾಡಬಾರ್ದು. ಖರೀದಿ ಮಾಡಿದಾಗ 50,000 ರೂಪಾಯಿ ದಂಡ. ಎರಡನೇ ಸತಿ ದಂಡ ಒಪ್ಕೊಂಡು ಮತ್ತೆ ತಪ್ಪು ಮಾಡಿದ್ರೆ 2 ವರ್ಷ ಜೈಲು ಶಿಕ್ಷೆ ಅಂತ ಮಾಡ್ರೆ. ಆಗ ಖರೀದಿ ಕಡಿಮೆ ಅಂತ ಖರೀದಿ ಮಾಡ್ತಾರೆ, ಕಡಿಮೆ ಖರೀದಿ ಮಾಡೋದೇ ಇಲ್ಲ. ಈಗ ಸಕ್ಕರೆ ಕಾರ್ಖಾನೆ ಕೇಂದ್ರ ಸರ್ಕಾರ FRP ಬೆಲೆ ನಿಗದಿ ಮಾಡ್ತದೆ. ಸಕ್ಕರೆ ಕಾರ್ಖಾನೆಯವರು ಅದಕ್ಕಿಂತ ಕಡಿಮೆ ಕೊಡೋ ಪ್ರಶ್ನೆ ಇಲ್ಲ.
ಹೌದು,
ಕಡಿಮೆ ಕೊಟ್ಟರೆ ಜೈಲ್ಗೆ ಹೋಗ್ತಾರೆ.
ಹೌದು,
ಈಗ FRP ಕಾನೂನು ಇದೆ ಅದು. ಅದೇ ತರ ಕಾನೂನು ತನ್ನಿ ನೀವು. ಈಗ ಹಾಲಿನ ಡೈರಿಗಳಲ್ಲಿ ಒಂದು ಬೆಲೆ ನಿಗದಿ ಮಾಡ್ತಾರೆ, ರೈತರೆಲ್ಲ ಹಾಲು ತಗೊಂಡು ಹಾಕ್ತಾರೆ. ನಿಗದಿ ಮಾಡಿರೋ ಬೆಲೆ ರೈತರು ಕೊಡೋದಕ್ಕಿಂತ ಕಡಿಮೆ ಕೊಡಲ್ಲ.
ಕೊಡಲ್ಲ.
ಮಾಡಿ ಸಾಕು ಅದನ್ನ ನೀವು. ಅವೆರಡು ನಿಮ್ ಕಣ್ಮುಂದೆ ಇದೆಯಲ್ಲ ನಿಮ್ಗೆ ಸರ್ಕಾರಕ್ಕೆ. ರೈತರಿಗೆ ಒಂದು ಭದ್ರತೆ ಆಗ್ತದಲ್ವಾ? ರೈತ ಈಗ ನೋಡಿ 2,300 ರೂಪಾಯಿ ಭತ್ತಕ್ಕೆ ರೇಟ್ ನಿಗದಿ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಈ ವರ್ಷ ಕರ್ನಾಟಕದಲ್ಲಿ 70 ಲಕ್ಷ ಮಿಲಿಯನ್ ಟನ್ ಭತ್ತ ಉತ್ಪಾದನೆ ಮಾಡಿದ್ದಾರೆ ರೈತರು. ನಾವು ಆರಂಭದಿಂದ ಕೇಳ್ಕೊಂಡು ಭತ್ತ ಖರೀದಿ ಕೇಂದ್ರ ಮಾಡಿ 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 ಅಂತ ಮಾಡಲಿಲ್ಲ.
ಭತ್ತ ಖರೀದಿ ಕೇಂದ್ರ ಮಾಡಲಿಲ್ಲ. ರೈತರೆಲ್ಲ 1800 ರೂಪಾಯಿ ಮಾರಾಟ ಮಾಡೋದು.
ಹ್ಮ್ ಹ್ಮ್
ರೈತರು 5 ರೂಪಾಯಿ ಲಾಸ್ ಆಗಿಲ್ವಾ?
ಹೌದು ಹೌದು.
ರೈತರಿಗೆ 5 ರೂಪಾಯಿ ಲಾಸ್ ಆಯ್ತು.
ಹೌದು.
ಸರ್ಕಾರ ನೀವು ಏನು ಪ್ರೊಟೆಕ್ಟ್ ಮಾಡಿದ್ರಿ ನೀವು? ಯಾಕೆ ಪ್ರೊಟೆಕ್ಟ್ ಮಾಡಲಿಲ್ಲ? ಕೇಂದ್ರ ಸರ್ಕಾರ 45 ಲಕ್ಷ ಮೆಟ್ರಿಕ್ ಟನ್ ಭತ್ತವನ್ನು ಖರೀದಿ ಮಾಡಿ ಅಂತ ನಿಮ್ಗೆ ಅನುಮತಿ ಕೊಟ್ಟರು. ಎಲ್ಲೂ ಕೂಡ ಖರೀದಿ ಮಾಡಲಿಲ್ಲ ಯಾಕೆ? ನೀವು ತಪ್ಪು ಮಾಡ್ತಾ ಇಲ್ಲ ಸರ್ಕಾರ.
ಅಂದ್ರೆ
ಯಾವುದೇ ಸರ್ಕಾರ ಅಷ್ಟೇ.
ಇದು ಜನರ ಸರ್ಕಾರ, ಜನರಿಗೋಸ್ಕರ ಇರೋ ಸರ್ಕಾರ
ಅಲ್ಲ ಸರ್, ಅವರು ಅಂತ. ಮತ್ತೆ ರಾಜಕೀಯ ಇದು ಕಾಂಗ್ರೆಸ್ ಪಕ್ಷ ಬಿಜೆಪಿ ಪ್ರಶ್ನೆ ಬರಲ್ಲ. ನಿಮ್ಮನ್ನ ಚುನಾವಣೆ ಬಂದಾಗ ಆಯ್ಕೆ ಮಾಡಿದೀವಿ ನಾವು. ಚುನಾವಣೆ ಮುಗಿದ್ಮೇಲೆ ಪಕ್ಷ ಸರ್ಕಾರ, ಜನರ ಸರ್ಕಾರ,
ಎಸ್ ಸರ್.
ರೈತರ ಸರ್ಕಾರ, ಜನರ ಸರ್ಕಾರ. ಮತ್ತೆ
ಈಗ ನೀವು
ನಿಮ್ಮ ಪಕ್ಷದ ಕಾರ್ಯಕರ್ತರನ್ನ ಚೇರ್ಮನ್ ಮಾಡಕ, ಮೆಂಬರ್ ಮಾಡಕ, ಇನ್ನೊಂದಕ್ಕೆ ನೀವು ಮಾಡ್ಕೊಳ್ಳಿ. ಅದು ಜನರ ಸರ್ಕಾರ ಇದು. ಜನರಿಗೆ ಉತ್ತರ ಕೊಡ್ಬೇಕಾಯ್ತು ನಿಮಗೆ.
ಎಸ್ ಸರ್.
ಜನರ ಕೇಳುವಂತ ಬೇಡಿಕೆಗಳು ಈಡೇರಿಸಬೇಕಾಯ್ತು ನೀವು.
ಹ್ಮ್ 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 ಈಗ ಎಸ್ ಸರ್, ಎಸ್.
It is your duty. ನೀವು ಯಾಕೆಂದ್ರೆ ಮಾಡ್ತಾ ಇಲ್ಲ ನೀವು?
ಇನ್ನು ಬಜೆಟ್ ವಿಷಯಕ್ಕೆ ಬರೋದಾದ್ರೆ ಕೃಷಿ ಸಾಲ ನೀತಿ ಬದಲಾಗಬೇಕು ಅಂತ ಹೇಳಿದಿರಾ, ಹಾಗೆ ಕೃಷಿ ಉತ್ಪನ್ನಗಳ ಮೇಲೆ GST ತೆರಿಗೆ ರದ್ದಾಗಬೇಕು ಅಂತ ಹೇಳಿದಿರಾ. ಇವೆಲ್ಲವೂ ಕೂಡ ಯಾವೂ ಆಗ್ಲಿಲ್ಲ. ಮತ್ತೆ ಕಳಪೆ ಬೀಜ ಗೊಬ್ಬರ ಕೊಡ್ತಕ್ಕಂಥದ್ದು, ಮಾರಾಟ ಮಾಡೋರಿಗೆ ಒಂದು ಅವ್ರಿಗೆ ಜಾಮೀನು ರಹಿತ ಶಿಕ್ಷೆ ಆಗ್ಬೇಕು ಅಂತ ಕೂಡ ನೀವು ಹೇಳಿದ್ರಿ. ಅದು ಕೂಡ ಎಲ್ಲೂ ಯಾವ ಸರ್ಕಾರಗಳು ಜಾರಿ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ. ಈಗ ಮಾಡಿ, ಈಗ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಈಗ ರಾಜ್ಯ ಸರ್ಕಾರ ನೀವಾರು ಮಾಡಿ
ಹ್ಮ್ ಕೇಂದ್ರ ಸರ್ಕಾರ ಮಾಡಲ್ಲ, ನೀವಾರ ಮಾಡಿ. ಎಸ್, ನೀವು ರೈತರ ಪರ ತೋರಿಸಿ ನೀವು.
ಮಾಡಿ ಮಾಡಿ ಹಾಂ ಮಾಡಿ.
ಹ್ಮ್ ಹ್ಮ್
ರೈತರ ಪರ ಅಂತ ಹೇಳ್ತೀರಿ ನೀವು, ನೀವು ಮಾಡಿಯಪ್ಪ, ಮಾಡಿ, ನಾವು ಬೇಡ ಅನ್ನಲ್ವಲ್ಲ.
ಹ್ಮ್ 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 ಎಸ್ ಸರ್.
ಹಾಂ
ಈಗ ನಮ್ಮ ಚಾನೆಲ್ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಹ್ಮ್ ಹಾ
ಸರ್, ಈಗ ಒಂದು ಸರ್ ನೋಡಿ, ಮಾಧ್ಯಮಗಳು ಅವರು ಯಾವತ್ತೂ ಕೂಡ ಮಾಧ್ಯಮದಲ್ಲಿರ್ತಕ್ಕಂಥವ್ರು ಪ್ರಶ್ನೆಗಳನ್ನ ಕೇಳಿ ಸರಿಯಾದ ಉತ್ತರ ತಗೊಂಡು ಪತ್ರಿಕೆಯಲ್ಲಿ, ಟಿವಿಗಳಲ್ಲಿ ಕೊಟ್ಟರೆ ಜನಕ್ಕೆ ನೈಜವಾದ ಸಂಗತಿಗಳು ಗೊತ್ತಾಗ್ತದೆ.
ಹಾ ಹಾ ಹೌದು ಹೌದು.
ಏನಾಗ್ತದೆ, ಯಾರೋ ನಾ ಹೇಳೋದನ್ನ ನೀವು ಬರೆದ್ಬಿಡೋದು, ನಾನು ಸ್ವಲ್ಪ ತಪ್ಪೇ ಹೇಳ್ತೀನಿ, ನಿಜ ಹೇಳ್ತೀನಿ, ಜನಕ್ಕೆ ಗೊತ್ತಿರಲ್ಲ, ಅದನ್ನೇ ವಾದ ಮಾಡ್ತಾ ಇರ್ತಾರೆ ಜನ.
ಹಾ ಹಾ ಹೌದು.
ನೈಜ ಸಂಗತಿಗಳು ಹೇಳ್ಬೇಕು ಸರ್.
ನೈಜ ಸಂಗತಿಗಳು ಹೇಳಬೇಕು.
ಈಗ 3,60,000 ಕೋಟಿ ಕಡಿತ ಮಾಡಿದಾರೆ ಅಂತ ಹೇಳಿದೆ.
60,000 ಕೋಟಿ.
ಅದನ್ನು ಯಾವ ಮಾಧ್ಯಮಗಳು ಕಡಿತ ಮಾಡಿದ್ರೆ ಹೇಳಲಿಲ್ವಲ್ಲ, ತೋರಿಸ್ತಿಲ್ವಲ್ಲ ನೀವು?
ಹಾ ಹಾ ಹಾ
ಕೃಷಿ ಕ್ಷೇತ್ರದ 3,60,000 ಕೋಟಿ ಕಡಿತ ಇದೆ ಅಂತ.
3,60,000.
0.5% ರೈತರು ತಗೊಳ್ಳಲ್ಲ, 0.5% ರೈತರು ತಗೊಳ್ಳಲ್ಲ ಕಿಸಾನ್ ಕ್ರೆಡಿಟ್ ಕಾರ್ಡ್.
ಹಾ
ಒಂದು ಊರಲ್ಲಿ 1,000 ಜನ ಇದ್ರೆ ಇಬ್ಬರು ತಗೊಂಡಿರಲ್ಲ, ಇಬ್ಬರು ಕೂಡ ಕಿಸಾನ್ ಕ್ರೆಡಿಟ್ ಕಾರ್ಡ್ ತಗೊಳ್ಳಲ್ಲ.
ಹಾ ಹಾ ಹ್ಮ್ ಹ್ಮ್
ಅದ್ರ ಬಗ್ಗೆ ನೀವು ದೊಡ್ಡದಾಗಿ ತೋರಿಸಿದಿರಿ, ದೊಡ್ಡದಾಗಿ ಸುದ್ದಿ ಹಾಕ್ತಿದ್ದೀರಿ ಅಂದ್ರೆ ಏನು ಅರ್ಥ ಹೇಳ್ಬೇಕು ನಾವು?
ಹ್ಮ್ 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 ಅಂದ್ರೆ ಯಾಕೆ ತಗೊಳ್ಳಲ್ಲ ಕೃಷಿಕರು? ಅಂದ್ರೆ ಅವ್ರಿಗೆ ಭಯ ಆಗಿರುತ್ತಾ ಅಥವಾ ಸಿಕ್ಕಲ್ವಾ ಅವ್ರಿಗೆ? ಏನ್ ಸರ್ ಅದು?
ಏನದು ಅವರು ಯಾರು ಸುದ್ದಿ ಮಾಡಿದ್ರೆ ಅವ್ರು ಕೇಳಬೇಕು. ಈಗ ಸರ್ಕಾರನ ಚುಚ್ಚುವಂತವ್ರು, ಸರ್ಕಾರವನ್ನು ಎಚ್ಚರಿಸುವಂತವ್ರು ಮಾಧ್ಯಮದವರು. ಇವರೇ ಆ ಕೆಲಸ ಮಾಡಿದ್ರೆ ನಾವ್ ಏನ್ ಮಾಡಕ್ಕಾಗ್ತದೆ ಸರ್? ನಾವು ಪ್ರಜೆಗಳು ನಿಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದೀವಿ, ನಂಬಿಕೆ ಇಟ್ಟಿದ್ದೀವಿ. ನೀವು ಈಗ ರೈತರ ವಿಚಾರನೇ ತೋರಿಸಲ್ಲ, ಕೃಷಿ ಕ್ಷೇತ್ರದಿಂದ ನಮ್ಗೇನ್ ಲಾಭ ಬರೋದಿಲ್ಲ, ನಮ್ಗೇನ್ TRP ಬರಲ್ಲ ಅಂತ ನೀವು ಅಂದ್ಕೊಂಡ್ರೆ ನಾನು ಏನ್ ಮಾಡ್ಬೇಕು ಸರ್? ಹಾಗಾದ್ರೆ ನಿಮ್ಗೆ TRP ಬರಲಿ ಅಂತ ನಾನು ಮಾಡಬಾರ್ದೆಲ್ಲ ಕೆಲಸ ಮಾಡ್ಬೇಕಾಯ್ತದ? ಮಾಡಕ್ಕಾಗಲ್ಲ.
ನಿಮ್ ಕೆಲಸ
ನಾವು ನೈಜವಾಗಿರ್ತಕ್ಕಂಥ ವಿಚಾರ ಹೇಳ್ತೀವಿ ಅಲ್ವಾ?
ನಿಮ್ ಕೆಲಸ ಕೃಷಿ ಬೆಳೆಯೋದಲ್ಲ, ಜನರಿಗೆ ಅನ್ನ ಕೊಡೋದು ನಿಮ್ ಕೆಲಸ.
ಹೌದಲ್ವಾ? ನಾವು ಅನ್ನ ಕೊಡೋದು, ದೇಶಕ್ಕೆ ಅನ್ನ ಕೊಡೋದು, ನಾವು ನೈಜವಾದ ವಿಚಾರ ಹೇಳೋದು ನಮ್ಮ ಧರ್ಮ. ನೀವು ತೋರಿಸ್ತಿಲ್ಲ ಅಂದಾಗ ನಾವೇನು ಅಳಕ್ಕೂ ಆಗಲ್ಲ. ನಾವು ಬೇರೆ ದಾರಿಗಳಿಗೆ ಗೊತ್ತಿರೋ ನಾವು ಮಾಡಕ್ ಹೋಗಲ್ಲ. ನಮಗೆ ಯಾಕೆ ಸಂದರ್ಭ ಬರ್ತದೆ ಅಂತ ಹೇಳ್ತಿರ್ತೀವಿ. ನೀವೆಲ್ಲ ಅನ್ನ ತಿನ್ನೋರು, ಅನ್ನ ಉತ್ಪಾದನೆ ಮಾಡ್ತಕ್ಕಂಥ ಮಕ್ಕಳು, ಎಲ್ಲ ರೈತರ ಕ್ಷೇತ್ರದಿಂದ ಬಂದಿರೋರು ಅಲ್ವಾ? ಇದು ನಾವು ಹೇಳ್ತಕ್ಕಂಥ ಮಾತು.
ಕೊನೆಯದಾಗಿ ಈಗ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಫೇಲ್ಯೂರ್ ಆಗಿದೆ ಈಗ ಕೃಷಿಕರಿಗೆ ನೆರವನ್ನು ಕೊಡೋದಕ್ಕೆ. ಈಗ ರಾಜ್ಯ ಸರ್ಕಾರದ ಬಜೆಟ್ ಇನ್ನು ನೀವು ಕೆಲವೇ ದಿನಗಳು ಅದು ಬರುತ್ತೆ. ಈಗ ಸಿದ್ದರಾಮಯ್ಯನವ್ರಿಗೆ ಅವರು ರೈತರ ಪರ, ರೈತರ ನಾಯಕ ಅಂತ ಹೇಳ್ಕೊತಾರೆ, ಅವ್ರಿಗೆ ನೀವು ಏನು ಡಿಮ್ಯಾಂಡ್ ಮಾಡ್ತೀರಾ ಸರ್?
ಸಿದ್ದರಾಮಯ್ಯನವರು ಮನಸ್ಸಲ್ಲೆಲ್ಲ ನಿಜವಾಗ್ಲೂ ಕೂಡ ರೈತ ಸಂಘದಲ್ಲಿದ್ದವರು, ರೈತನ ಮಗ, ರೈತನ ಬಗ್ಗೆ ಆಸಕ್ತಿ ಇದೆ, ಗೌರವ ಇದೆ. ಸಿದ್ದರಾಮಯ್ಯ ಇಲ್ಲ ಅಂತ ಹೇಳಲ್ಲ. ಆದ್ರೆ ವ್ಯವಸ್ಥೆ ಸರ್ಕಾರ ಅದನ್ನ ಮಾಡ್ಲಿಕ್ಕೆ ಬಿಡ್ತಾ ಇದೆಯಾ ಮಾಡ್ತಾ ಇಲ್ವೋ ನನಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಅವರು ಏನು ಅಧಿಕಾರದಲ್ಲಿ ಇದ್ದಾರೆ, ಅಧಿಕಾರ ಇನ್ನು 100 ವರ್ಷ ಇರಲ್ಲ, ಇರ್ತಕ್ಕಂಥದ್ದು ಎಷ್ಟು ದಿವಸ ಇರ್ತದೆ ಹೇಳಕ್ಕಾಗಲ್ಲ. ಇರುವಂತ ಸಂದರ್ಭದಲ್ಲಿ ಒಳ್ಳೆ ಕೆಲಸ ಮಾಡ್ಬೇಕು. ಮಾಜಿ ಆದ್ಮೇಲೆ ಅವ್ರು ಯಾರು ಇದು ಮಾಡೋದಿಲ್ಲ. ಇರುವಂತ ಸಂದರ್ಭದಲ್ಲಿ ಜನ ಮೆಚ್ಚುವ ಕೆಲಸ ಮಾಡ್ಬೇಕಾಗ್ತದೆ. ಮೊನ್ನೆ ಬೆಂಗಳೂರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇರ್ಬೋದು, ಕನ್ನಡ ಚಳುವಳಿ ವೇದಿಕೆಗಳಿರ್ಬೋದು, ಕನ್ನಡ ನಾಡಿಗೋಸ್ಕರ ಹೋರಾಟ ಮಾಡಿದ್ದಾರೆ. ಅದರಿಂದ ಅವ್ರ ಮೇಲೆ ಇರ್ತಕ್ಕಂಥ ಕೇಸ್ಗಳನ್ನ ವಾಪಸ್ ತಗೊಳ್ಳಿ ಅಂತ ಹೇಳಿದ್ರು. ಅದು ಒಳ್ಳೆ ನಡೆ. ಯಾಕೆಂದ್ರೆ ಅವ್ರು ಯಾರು ಕನ್ನಡಿಗರಿಗೋಸ್ಕರ ಹೋರಾಟ ಮಾಡಿದಾರೆ ಹೊರತು ಸ್ವಾರ್ಥಕ್ಕಾಗಿ ಯಾರು ಹೋರಾಟ ಮಾಡಿಲ್ಲ. ಅದು ಒಳ್ಳೆ ನಡೆ. ಈ ರೀತಿ ಅದೇ ರೀತಿ ರೈತರ ಸಂಘಟನೆಗಳ ಮೇಲೆ ಇರ್ತಕ್ಕಂಥ ಕೇಸ್ಗಳನ್ನು ವಾಪಸ್ ತಗೊಳ್ತೀವಿ ಅಂತ ಹೇಳಿ ನಿರ್ಧಾರ ಮಾಡಿ ಅದನ್ನು ಪ್ರಕಟಿಸಿ ಅದನ್ನು ಮಾಡ್ಬೇಕಾಗ್ತದೆ ಸಿದ್ದರಾಮಯ್ಯನವರು ಒಂದು. ಆಮೇಲೆ ಈಗ ಸರ್ ಅವರು ಮಾಡ್ತಾರ ಬಿಡ್ತಾರ. ಈಗ ಆಂಧ್ರ ಪ್ರದೇಶದಲ್ಲಿ ಜಗನ್ಮೋಹನ್ ರೆಡ್ಡಿ ಮಾಡೋದನ್ನ ನಾನು ಇವತ್ತು ಹೇಳ್ತಾ ಇದ್ದೀನಿ ಅಂದ್ರೆ ಮಾಡೋದು ಹೇಳ್ತಾನೆ, ಮಾಡದೇ ಇರೋದು ನಾ ಯಾಕೆ ಹೇಳ್ತೀನಿ? ನನಗೇನೋ ಅವ್ರ ಬಗ್ಗೆ ಇಚ್ಛಾಶಕ್ತಿ ಇಲ್ಲ ಸರ್. ನಮ್ಗೆ ಅನುಕೂಲ ಆಯ್ತು ರೈತರಿಗೆ, ನೀವು ಮಾಡಿ ಸಿದ್ದರಾಮಯ್ಯವರೇ, ನಿಮ್ಮನ್ನು ನಾವು ಹೇಳ್ತೀವಿ, ನಿಮಗೆ ನಾವು ಮೆಚ್ಚುಗೆ ಎದುರಿಗೆ ನಾವು ಹೇಳದೇ ಇರ್ಬೋದು, ಸತ್ಯ ಸಂಗತಿಯನ್ನು ಯಾವತ್ತೂ ನಾವು ಹೇಳ್ತೀವಿ.
ನೀವು ಮಾಡಿ ಅದನ್ನ. ಆಂಧ್ರ ಪ್ರದೇಶದಲ್ಲಿರ್ತಕ್ಕಂಥ ಬಿಲ್ ಪಾಸ್ ಆಗಿರ್ತಕ್ಕಂಥ ವರದಿ ತರಿಸ್ಕೊಳ್ಳಿ, ನೀವು ಜಾರಿ ಮಾಡಿ, ನಿಮ್ಮ ಬಜೆಟ್ ಅಲ್ಲಿ ಮಾಡಿ ನೋಡಿ. ನಾವ್ ಏನ್ ಹೇಳ್ತೀವಿ ಅಂತ ಆಮೇಲೆ ನಾವ್ ಯಾಕೆ ಎಲ್ಲರೂ ಟೀಕೆ ಮಾಡಲ್ಲ. ಒಳ್ಳೆ ಕೆಲಸ ಮಾಡಿದಾಗ ಯಾರು ಮಾಡಿದ್ರು ಸ್ವಾಗತಿಸ್ತೀವಿ, ಗೌರವಿಸ್ತೀವಿ. ಕೆಟ್ಟ ಕೆಲಸ ಮಾಡಿದಾಗ ನಾವು ಟೀಕೆ ಮಾಡಲೇಬೇಕಾಗ್ತದೆ, ವಿರೋಧ ಮಾಡಲೇಬೇಕಾಗ್ತದೆ. ಇದು ನಮ್ಮ ಹೋರಾಟದ ಸಿದ್ಧಾಂತ. ಇದು ನಾವು ಸಿದ್ದರಾಮಯ್ಯ ಹೇಳ್ತಕ್ಕಂಥ ಮಾತು. ಮುಂದೆ ಬರ್ತಕ್ಕಂಥ ಬಜೆಟ್ ಅಲ್ಲಾದ್ರೂ ಕೂಡ ರೈತರ ಹಿತಾಸಕ್ತಿ ಕಾಪಾಡುವಂತ ಕೆಲಸವನ್ನ ರಾಜ್ಯ ಮಟ್ಟದಲ್ಲಿ ಏನೇನು ಅಧಿಕಾರ ಇದೆ ಅದನ್ನ ಯಾರು ಮಾಡಿ. ಅದನ್ನು ಮಾಡೋಕ್ಕಾಗಲ್ಲ ಅಂದ್ರೆ ನೀವು ಮಾಡೋಕ್ಕೂ ಮೊದಲು ನಮ್ಮನ್ನು ಕರೀರಿ, ನಾವು ನಿಮ್ಗೆ ಹೇಳ್ಕೊಡ್ತೀವಿ, ಅದನ್ನ ಯಾರು ಮಾಡಿ.
<laughs>
ನಾವು ಕಾನೂನುಬದ್ಧವಾಗಿರ್ತಕ್ಕಂಥದ್ದು ಹೇಳ್ಕೊಡ್ತೀವಿ, ಮಾಡಿ ನೀವು. ನೀವು ನಮ್ ಕರೀದೆ ದೂರ ಇಟ್ಬಿಟ್ಟು ಯಾರ್ಯಾರನ್ನೋ ಕಟ್ಕೊಂಡು ನೀವು ಮಾಡ್ಬಿಟ್ರೆ ಅದನ್ನ ನೀವೇ ಬಯಸಬೇಕಾಯ್ತದೆ ಹೇಳ್ಕೊಡೋದು ಅಷ್ಟೇ, ನಾವೇನು ಮಾಡೋಕ್ಕಾಗಲ್ಲ.
ಎಸ್, ಕೇಂದ್ರ ಸರ್ಕಾರ ನಮಗೇನು ಮಾಡಿಲ್ಲ, ರೈತರನ್ನ ಕಡೆಗಣಿಸಿದೆ, ರೈತರಿಗೆ ಅನ್ಯಾಯ ಮಾಡಿದೆ. ರಾಜ್ಯ ಸರ್ಕಾರ ಸಿದ್ದರಾಮಯ್ಯರಂತ ನಾಯಕರಾದ್ರೂ ನಮ್ಮನ್ನ ಕರೆಸಿ ಮಾತನಾಡಿ ರೈತರಿಗೆ ಉತ್ತಮ ಬಜೆಟ್ ಕೊಟ್ಟು ರೈತನ ಉಳಿಸ್ಲಿ ಅಂತ ಹೇಳಿ ಕುರುಬೂರು ಶಾಂತಕುಮಾರ್ ಹೇಳ್ತಾ ಇದ್ದಾರೆ. ಮಾತನಾಡಿಕ್ಕೆ ಧನ್ಯವಾದಗಳು ಸರ್, ನಮಸ್ಕಾರ.
ಧನ್ಯವಾದ, ಧನ್ಯವಾದ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.